ಹೋಟೆಲ್ಗಳಲ್ಲಿ ಇಡ್ಲಿ ತಯಾರಿಕೆಗೆ Plastic Ban. ಬೆಂಗಳೂರಲ್ಲಿ ಹೋಟೆಲ್ಗಳ ಮೇಲೆ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಆಹಾರ ಇಲಾಖೆ ಅಧಿಕಾರಿಗಳು ಈಗ ಎಲ್ಲಾ ಕಡೆ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಸಾಕಷ್ಟು ಆತಂಕಕ್ಕೆ ಕಾರಣ ಆಗಿರೋದು ಇಡ್ಲಿಯನ್ನ ನಾವು ಏನ್ ತಿಂತಾ ಇದ್ದೀವಿ, ಆ ಒಂದು ಇಡ್ಲಿಯನ್ನ ತಯಾರು ಮಾಡುವಂತಹ ಸಂದರ್ಭದಲ್ಲಿ ಅಥವಾ ಅದನ್ನ ಪಾರ್ಸಲ್ ಕೊಡುವಂತಹ ಸಂದರ್ಭದಲ್ಲಿ ಆಗಿರ್ಬೋದು, ಅಲ್ಲಿ ಪ್ಲಾಸ್ಟಿಕ್ ಬಳಕೆ ಆಗ್ತಾ ಇದೆ ಅನ್ನುವ ವಿಚಾರ. ಹೋಟೆಲ್ಗಳಲ್ಲಿ ಇಡ್ಲಿ ತಯಾರಿಕೆಗೆ ಪ್ಲಾಸ್ಟಿಕ್ ಅನ್ನ ಬಳಕೆ ಮಾಡ್ತಾ ಇದ್ರು ಅನ್ನುವ ಕಾರಣಕ್ಕಾಗಿ ಈಗಾಗಲೇ ಹೋಟೆಲ್ಗಳ ಮೇಲೆ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಆಹಾರ ಇಲಾಖೆ ಅಧಿಕಾರಿಗಳು ಎಲ್ಲಾ ಕಡೆ ಪರಿಶೀಲನೆಯನ್ನ ಮಾಡಿದ್ದು, ವಲಯವಾರು ಹೋಟೆಲ್ಗಳ ಮೇಲೆ ರೇಡ್ ಮಾಡಲಾಗಿದೆ. ಪ್ಲಾಸ್ಟಿಕ್ ಬಳಕೆ ಮಾಡ್ತಾ ಇದ್ದ ಕೆಲವರ ಮೇಲೆ ಈಗಾಗಲೇ ದಂಡವನ್ನ ವಿಧಿಸಿದ್ದಾರೆ. ಪ್ಲಾಸ್ಟಿಕ್ ಬಳಸಿದಂತಹ ಕೆಲ ಹೋಟೆಲ್ಗಳಿಗೆ ಈಗಾಗಲೇ ನೋಟಿಸ್ ಅನ್ನು ಕೂಡ ಸರ್ವ್ ಮಾಡಲಾಗಿದೆ. ಬೆಂಗಳೂರಿನಾದ್ಯಂತ ಈಗ ರೇಡ್ ನಡೀತಾ ಇದೆ. ಆಹಾರ ಇಲಾಖೆಯ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಎಲ್ಲಾ ಹೋಟೆಲ್ಗಳು ಹಾಗೂ ಬೀದಿ ಬದಿಯ ಫುಡ್ ಸ್ಟಾಲ್ಗಳಿಗೂ ಕೂಡ ಭೇಟಿ ಕೊಡುವಂತೆ ಸೂಚನೆಯನ್ನ ನೀಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಹೋಟೆಲ್ಗಳ ಮೇಲೆ ಅಧಿಕಾರಿಗಳು ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಯಾರ್ಯಾರು ಈಗ ನಿನ್ನೆ ಗೊತ್ತಾದ ಮೇಲೆ ಅಂತೂ ಕೆಲವರೊಂದಷ್ಟು ಕ್ರಮಗಳನ್ನು ತೆಗೆದುಕೊಂಡಿರ್ತಾರೆ, ಸ್ವಲ್ಪ ಹುಷಾರಾಗಿರ್ತಾರೆ. ಈಗ ನಾಳೆಯಿಂದ ಈ ರೀತಿಯಾಗಿ ರೇಡ್ ಆಗತ್ತೆ ಅನ್ನುವಂತಹ ಅನುಮಾನ ಇರುತ್ತೆ. ಆದ್ರೆ ಕೆಲವು ಕಡೆಗಳಲ್ಲಿ ಮಾತ್ರ ಅದೇ ರೀತಿಯಾಗಿ ಬಳಕೆ ಮಾಡಲಾಗ್ತಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಹಂಸ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹಂಸ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ನೀವೇ ರಿಪೋರ್ಟ್ ಕೂಡ ಮಾಡಿದ್ರಿ. ಯಾಕಂದ್ರೆ ಯಾವ ರೀತಿಯಾಗಿ ಪ್ಲಾಸ್ಟಿಕ್ ಗಳನ್ನ ಬಳಕೆ ಮಾಡೋದ್ರಿಂದ ಅದರಲ್ಲಿ ಕ್ಯಾನ್ಸರ್ ಕಾರಕ ಇದೆ, ಅದು ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳಿ. ಸೊ ಇವತ್ತು ರಿಯಾಲಿಟಿ ಚೆಕ್ ಮಾಡಿದಂತಹ ಸಂದರ್ಭದಲ್ಲಿ ಏನೆಲ್ಲ ಕಂಡು ಬಂದಿದೆ, ಜೊತೆಗೆ ಅಧಿಕಾರಿಗಳು ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಯಾವೆಲ್ಲ ಅಂಶಗಳು ಪತ್ತೆಯಾಗಿದೆ?
ಹೌದು, ಈಗಾಗಲೇ ಏನು ಈ ಒಂದು ಇಡ್ಲಿಯಲ್ಲಿ ಪ್ಲಾಸ್ಟಿಕ್ ಒಂದು ಮಿಕ್ಸ್ ಆಗಿರುವಂತಹ ಪ್ರಕರಣವನ್ನ ಆರೋಗ್ಯ ಇಲಾಖೆ ಹಾಗೂ ಆಹಾರ ಸುರಕ್ಷತಾ ಗುಣಮಟ್ಟದ ಇಲಾಖೆ ಕೂಡ ಗಂಭೀರವಾಗಿ ತೆಗೆದುಕೊಂಡಿರುವಂತದ್ದು. ಯಾಕೆ ಅಂತ ಹೇಳಿದ್ರೆ ಇದು ಅಂತಿಂತ ವಿಚಾರ ಅಲ್ಲ. ಕ್ಯಾನ್ಸರ್ ಈಗಾಗಲೇ ಉಲ್ಬಣವಾಗ್ತಿರೋದಕ್ಕೆ ಅನೇಕ ಕಾರಣಗಳಿದೆ. ಸೊ ಅದಕ್ಕೆ ಇದು ಕೂಡ ಒಂದು ಆಡ್ ಆನ್ ಈಗ ಆಗ್ತಿರುವಂತದ್ದು. ಸೊ ಹೀಗಾಗಿ ಇದನ್ನ ಇಲ್ಲಿಯೇ ತಡೆಗಟ್ಟಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅಧಿಕಾರಿಗಳು ಮುಂದಾಗಿರುವಂತದ್ದು. ನಿನ್ನೆಯಷ್ಟೇ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ರು, ಇನ್ಮುಂದೆ ಪ್ಲಾಸ್ಟಿಕ್ ಅಂದ್ರೆ ಇಡ್ಲಿ ತಯಾರಿಕೆ ಅಥವಾ ಊಟವನ್ನ ಕೊಡುವಂತಹ ವೇಳೆಯಲ್ಲಿ ಪ್ಲಾಸ್ಟಿಕ್ ಕವರ್ಗಳನ್ನ ಬಳಕೆ ಮಾಡಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ. ಈ ಬೆನ್ನಲ್ಲೇ ಈಗಷ್ಟೇ ಒಂದು ಮೆಜೆಸ್ಟಿಕ್ ನಲ್ಲಿ ನಾವು ಕೂಡ ಹೋಗಿದ್ವಿ, ಸ್ಪಾಟ್ಗೆ ಹೋಗೋ ಒಂದು ರಿಯಾಲಿಟಿ ಚೆಕ್ ಅನ್ನ ಕೂಡ ಮಾಡಿದ್ವಿ. ಸೊ ಅಂತಹ ವೇಳೆಯಲ್ಲಿ ಇನ್ನೂ ಕೂಡ ಅನೇಕ ಅಂದ್ರೆ ಬೀದಿ ಬದಿ ಏನು ಫುಡ್ ಸ್ಟಾಲ್ಗಳನ್ನ ಇಟ್ಕೊಂಡು ಮಾರ್ತಾರೆ ಅಂತವರಿಗೆ ಈ ಬಗ್ಗೆ ಮಾಹಿತಿಯೇ ಇಲ್ಲ. ಕವರ್ ಬ್ಯಾನ್ ಆಗಿದೆ ಅನ್ನುವಂಥದ್ದೇ ಗೊತ್ತಿಲ್ಲ. ಹೋಗಿ ನಾವು ಕೇಳಿದಂತಹ ಸಂದರ್ಭದಲ್ಲಿ ನಮಗೆ ಗೊತ್ತೇ ಇಲ್ಲ, ನಾಳೆಯಿಂದ ಬಟ್ಟೆನ ಯೂಸ್ ಮಾಡ್ತೀವಿ ಅನ್ನುವಂತಹದನ್ನ ಕೆಲವೊಬ್ರು ಹೇಳಿದ್ದಾರೆ. ಆದ್ರೆ ಇನ್ನೂ ಕೆಲವರು ಗೊತ್ತಿದ್ರು ಕೂಡ ಪ್ಲಾಸ್ಟಿಕ್ ಅನ್ನ ಒಂದು ಬಳಕೆಯನ್ನ ಮಾಡ್ತಿದ್ದಾರೆ. ಸೊ ಇನ್ನು ಕೂಡ ಇಡ್ಲಿಯನ್ನ ತಯಾರಿಕೆ ಮಾಡೋದಕ್ಕೆ ಈ ಪ್ಲಾಸ್ಟಿಕ್ ಕವರ್ಗಳನ್ನೇ ಹಾಕಿ ಇಡ್ಲಿಯನ್ನ ಅದ್ರ ಜೊತೆಗೇನೆ ಒಂದು ಸ್ಟೀಮ್ ಮಾಡ್ತಿದ್ದಾರೆ. ಸೊ ಈ ಸ್ಟೀಮ್ ಮಾಡಿದಂತಹ ಸಂದರ್ಭದಲ್ಲಿನೇ ಬಿಸಿಗೆ ಪ್ಲಾಸ್ಟಿಕ್ ನಲ್ಲಿ ಕೆಲವೊಂದು ಅಂಶಗಳು ಕರಗಿ ಅದು ಇಡ್ಲಿಗೆ ಸೇರಿರುವಂತದ್ದು ಈಗಾಗಲೇ ತಿಳಿದು ಬಂದಿದೆ. ಸೊ ಹೀಗಾಗಿ ಇಂಥದ್ದೇ ಆಗ್ಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ದಿನೇಶ್ ಗುಂಡೂರಾವ್ ಅವರು ಎಲ್ಲಾ ವಲಯವಾರು ಅಧಿಕಾರಿಗಳಿಗೆ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು. ಅಂತ ಏನು ಹೇಳಿದ್ರೆ, ಪ್ರತಿಯೊಂದು ಹೋಟೆಲ್ಗಳಿಗೂ ನೀವು ಹೋಗ್ಲೇಬೇಕು. ಕೇವಲ ಒಂದು ದೂರ ಬಂದಂತಹ ಹೋಟೆಲ್ಗಳಲ್ಲ, ಎಲ್ಲಾ ಹೋಟೆಲ್ಗಳು ಹಾಗೂ ಫುಡ್ ಸ್ಟಾಲ್ಗಳಿಗೆ ನೀವು ಹೋಗಿ ಅಲ್ಲಿ ಒಂದು ಬಟ್ಟೆ ಬಳಕೆಯನ್ನ ಮಾಡ್ತಿದಾರ ಇಡ್ಲಿ ತಯಾರಿಕೆಗೆ ಅಥವಾ ಏನಾದ್ರು ಪ್ಲಾಸ್ಟಿಕ್ ಅನ್ನ ಬಳಕೆ ಮಾಡ್ತಿದಾರ ಅನ್ನುವಂಥದ್ದನ್ನ ಚೆಕ್ ಮಾಡ್ಬೇಕು ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ನಿನ್ನೆಯಿಂದಲೂ ಕೂಡ ಅಧಿಕಾರಿಗಳ ತಂಡ ಆ ಇಡೀ ಬೆಂಗಳೂರಿನಾದ್ಯಂತ ಎಲ್ಲಾ ಹೋಟೆಲ್ಗಳಿಗೂ ಬಿಟ್ಟು ಬಿಡದೆ ಹೋಗ್ತಿದ್ದಾರೆ. ಹೋಗಿ ಅಲ್ಲಿ ಅವರು ಪರಿಶೀಲನೆ ಮಾಡಿರುವಂತಹ ಫೋಟೋಗಳನ್ನು ಕೂಡ ಕ್ಲಿಕ್ಕಿಸಿ ಒಂದು ಮೇಲಧಿಕಾರಿಗಳಿಗೆ ಒಂದು ಅಪ್ಡೇಟ್ ಅನ್ನ ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಹೇಳಿರುವಂತದ್ದು. ಹಾಗೇನೆ ಹೋಗಿರುವಂತಹ ಹೋಟೆಲ್ನ ಡೀಟೇಲ್ಸ್ ಗಳನ್ನ ಯಾವೆಲ್ಲ ರೀತಿಯಾದಂತಹ ಒಂದು ಪರಿಶೀಲನೆಯನ್ನ ಮಾಡಿದೆಯಾ ಅನ್ನುವಂಥದ್ದನ್ನ ಎಲ್ಲವನ್ನು ಕೂಡ ವಿವರವಾಗಿ ಒಂದು ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಬೇಕು ಅನ್ನುವಂಥದ್ದನ್ನ ಈಗಾಗಲೇ ದಿನೇಶ್ ಗುಂಡೂರಾವ್ ಹೇಳಿರುವಂತದ್ದು. ಸೊ ಅದೇ ಒಂದು ಇನ್ಸ್ಟ್ರಕ್ಷನ್ ಏನಿದೆ ಆ ಇನ್ಸ್ಟ್ರಕ್ಷನ್ ರೀತಿಯಲ್ಲಿನೇ ಅಧಿಕಾರಿಗಳಿಗೂ ಕೂಡ ಹೋಟೆಲ್ಗಳಿಗೆ ಹೋಗಿ ಅಲ್ಲಿ ಬಟ್ಟೆ ಬಳಕೆ ಮಾಡ್ತಿದ್ರೆ ಯಾವುದೇ ರೀತಿಯಾದಂತಹ ಒಂದು ದಂಡ ವಿಧಿಸೋದಿಲ್ಲ. ಒಂದು ವೇಳೆ ಪ್ಲಾಸ್ಟಿಕ್ ಬಳಕೆ ಮಾಡಿದಂತಹ ಸಂದರ್ಭದಲ್ಲಿ ಆ ಒಂದು ದಂಡವನ್ನ ವಿಧಿಸ್ತಾರೆ.
Okay
ಮೊದಲನೇದಾಗಿ ಏನಾದ್ರು ಪ್ರಮಾಣವನ್ನ ನೋಡ್ಕೊಳ್ತಾರೆ, ಎಷ್ಟು ಪ್ಲಾಸ್ಟಿಕ್ ಪ್ರಮಾಣ ಬಳಕೆ ಮಾಡ್ತೀವಿ ಅಂತ. ಸೊ ಆ ಒಂದು ಪ್ರಮಾಣದ ಮೇಲೆ ನೋಟಿಸ್ ಕೊಡುವಂಥದ್ದು, ದಂಡ ವಿಧಿಸುವಂಥದ್ದು ಮಾಡ್ತಾರೆ. ಈಗಾಗಲೇ 57 ಒಂದು ಹೋಟೆಲ್ಗಳಿಗೂ ಕೂಡ ಒಂದು ದಂಡ ಪ್ರಯೋಗವನ್ನ ಮಾಡಿದ್ದಾರೆ, ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಸೊ ಇದು ಆನ್ ಗೋಯಿಂಗ್ ಪ್ರೋಸೆಸ್. ಕಂಪ್ಲೀಟ್ ಆಗಿ ಬೆಂಗಳೂರಿನ ಎಲ್ಲಾ ಹೋಟೆಲ್ಗಳ ಒಂದು ಪರಿಶೀಲನೆ ಆಗೋವರೆಗೂ ಕೂಡ ಇದು ಕಂಟಿನ್ಯೂ ಆಗ್ತಾನೆ ಇರುತ್ತೆ Navita.
okay, thank you Hamsa ಡೀಟೇಲ್ಸ್ಗೆ.